ತುಂಗಭದ್ರಾ ಜಲಾಶಯದ ನೂತನ ಕ್ರಸ್ಟ್ ಗೇಟ್ ಅಳವಡಿಕೆ ಸಂಬಂಧ ಕಾವೇರಿ ನಿಗಮ ನಿಯಮಿತ ಅಭಿಯಂತರ ಕಚೇರಿಯಲ್ಲಿ ಇಂದು ತುಂಗಭದ್ರಾ ಮಂಡಳಿಯ ಅಧಿಕಾರಿಗಳೊಂದಿಗೆ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರೂ ಆಗಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ಸಭೆ ನಡೆಸಿದರು. ಈ ವೇಳೆ ವಿವಿಧ ವಲಯಗಳ ಕಾರ್ಯಪಾಲಕ ಅಭಿಯಂತರರಾದ ಪ್ರೀತಿ ಪತ್ತಾರ, ಚಂದ್ರಶೇಖರ, ಎಂಎಸ್ ಗೂಡೇಕರ, ಮುನಿರಾಬಾದ್ ವಲಯದ ತಾಂತ್ರಿಕ ಸಹಾಯಕ ಯಲ್ಲಪ್ಪ, ವಿನಾಯಕ, ಬಸಪ್ಪ ಜಾನಕರ್, ಲಿಂಗರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸೇಮ್ ಹೈಟ್. ಅದು ಹಳೆ ಬ್ಯಾರೇಜು. ಅದಕ್ಕೆ ಗೇಟ್
ಬಳಿಕ ಶಿವರಾಜ್ ತಂಗಡಗಿ, ಇದೇ 20ರಿಂದ ತುಂಗಭದ್ರಾ ಜಲಾಶಯದ ನೂತನ ಕ್ರಸ್ಟ್ ಗೇಟ್ ಅಳವಡಿಸುವ ಕಾರ್ಯ ಆರಂಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಚಾಲನೆ ನೀಡಲಾಗಿದೆ. ಜಲಾಶಯದಲ್ಲಿ 9 ಅಡಿ ನೀರು ಖಾಲಿಯಾಗಬೇಕಿದೆ. ಆ ಬಳಿಕ ಅಳವಡಿಕೆ ಕಾರ್ಯ ಕೈಗೆತ್ತಿಕೊಳ್ಳಲಾಗುವುದು ಎಂದರು. ತುಂಗಭದ್ರಾ ಜಲಾಶಯದಲ್ಲಿ ಪ್ರಸ್ತುತ 33 ಕ್ರಸ್ಟ್ ಗೇಟ್ಗಳನ್ನು ಬದಲಿಸಲು 52 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಟೆಂಡರ್ ಕರೆಯಲಾಗಿದೆ.
ಅದಕ್ಕೆ ಗೇಟ್ ವೆರಿ ಇಂಪಾರ್ಟೆಂಟ್.
ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯವನ್ನು ತ್ವರಿತವಾಗಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸೇಮ್ ಹೈಟ್. ಅದು ಹಳೆ ಬ್ಯಾರೇಜು. ಅದಕ್ಕೆ ಗೇಟ್ ಕುಂದಿಸ ನನ್ನ ಅನಿಸಿಕೆ. ಅವರ ಟ್ಯೂಬ್ ಲೆವೆಲ್ ಬಿಟ್ಟಾನ ಬಿಡಾಗ ವೆರಿ ಇಂಪಾರ್ಟೆಂಟ್.